ಗೋರಕ್ಷಣೆ ಮಾಡಬೇಕು, ಗೋಗಳನ್ನು ಬೆಳೆಸಬೇಕು ಅಂತ ಭಾಷಣ ಮಾಡಿ ಗೊತ್ತಿತ್ತು. ಗೋಗಳನ್ನು ಸಾಕುವುದು ಇತ್ತೀಚೆಗೆಂದು ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಸಾಮಾಜಿಕ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಿದ್ದಾಗ ನನಗೆ ಮನೆಯಲ್ಲಿ ಹಟ್ಟಿಯಲ್ಲಿ ಅಂತ ಹೇಳುವ ಪರಿಚಯವೇ ಕಡಿಮೆ ಇರ್ತಿತ್ತು. ಇದು ಕೊರಗ ಜನ ಕರಿಗಂಧ. ಇದು ಹಲವು ವರ್ಷಗಳಿಂದ ಈ ಬೈಹುಲ್ಲಿನಲ್ಲಿ ಕರಿಗಂಧ ಮಾಡಿ ಇಲ್ಲಿ ಇಡುದು. ಗೋಶಾಲ ಮಿತ್ತರ್ಮೆಟ್ ಅಜ್ಜೆಗುಳ್ಳುತ್ತೆ ಅಂತ. ಈಗ ಗೋ ಸಾಕುವುದು ಅಂತ ಹೇಳುವುದು ಸುಲಭ, ಅದಕ್ಕೆ ಬರುವಂತಹ ಸಮಸ್ಯೆ ಅದು ಅನುಭವಿಸಿದವನಿಗೆ ಗೊತ್ತು ಅಂತ. ಅಷ್ಟು ಸುಲಭ ಇಲ್ಲ. ಈಗ ನಮಗೆ ಒಂದೆರಡನ್ನು ಸಾಕುವುದೇ ಆ ಹೊತ್ತಿಗೆ ಹುಲ್ಲಾಕ್ಲಿಲ್ಲ ಅಂದ್ರೆ ಟೆನ್ಷನ್ ಶುರು ಆಗ್ತದೆ. ಹಾಗಾದ್ರೆ 50-100 ಸಾಕುವವರಿಗೆ ಹೇಗೆ? ಯಾಕಂದ್ರೆ ಈ ಗೋರಕ್ಷಣೆ ಇದನ್ನೆಲ್ಲ ನೋಡ್ತಾ ಇದ್ದೆ ನಾವು, ಅಕ್ರಮ ಗೋ ಸಾಗಾಟ ಹಿಡಿಯುವುದು ಇದನ್ನೆಲ್ಲ ನೋಡ್ತಾ ಇದ್ದ. ಅವನಿಗೆ ಹಸು ಬೇಕು ಅಂತ ಮತ್ತೆ ಆಸೆ. ಮತ್ತೆ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಆಯ್ತು ಮಗಂದು. ನಾನಿನ್ನು ಊಟ ಮಾಡಬೇಕಿದ್ರೆ ನನಗೆ ಹಟ್ಟಿಗೆ ಹಸು ಬರಬೇಕು ಅಂತ.
ಅಲ್ಲ.
ಹಾಗೆ ಬಂದಂತಹದ್ದು ಈ ಹಸು.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಯಾವಾಗಲೂ ಕೂಡ ಕೃಷಿಯ ಒಂದಷ್ಟು ಸಂಗತಿಗಳನ್ನು ತೋರಿಸುವಂಥದ್ದು, ಅದರ ಜೊತೆಗೆ ಮಲೆನಾಡು ಗಿಡ್ಡ ಅಥವಾ ನಮ್ಮ ಊರಿನ ಹಸುಗಳ ಬಗ್ಗೆ ತೋರಿಸುವಂಥದ್ದು ನಮ್ಮ ಕಮಿಟ್ಮೆಂಟ್ ಅದು. ಅದಕ್ಕೋಸ್ಕರ ನಾನಿವತ್ತು ನಮ್ಮ ಕೆದಿಲ ಗ್ರಾಮಕ್ಕೆ ಬಂದಿದ್ದೇನೆ. ನಮ್ಮ ಸ್ನೇಹಿತರು ಅದೇ ರೀತಿಯಲ್ಲಿ ಗೋ ಸೇವೆಗೋಸ್ಕರ, ಗೋ ಉಳಿಗೋಸ್ಕರ ತುಂಬ ವರ್ಷಗಳ ಕಾಲ, ತುಂಬ ವರ್ಷಗಳಿಂದ ಸಮಾಜದಲ್ಲಿ ಕೆಲಸ ಮಾಡ್ತಿರುವ ಗಣರಾಜ್ ಭಟ್ರ ಮನೆಗೆ ಬಂದಿದ್ದೇನೆ. ಇವರ ಮನೆಯ ಬೇರೆ ಬೇರೆ ಕೈತೋಟದ, ಹೂವಿನ ತೋಟದ ವಿಡಿಯೋಗಳೆಲ್ಲವೂ ಕೂಡ ನೀವು ನೋಡಿರ್ತೀರಿ. ಇವರದ್ದು ಸುಮಾರು ಒಂದು 60 ವರ್ಷದ ಹಳೆಯ ಕೊಟ್ಟಿಗೆಯಲ್ಲಿ ನಾನಿದ್ದೇನೆ. ಈ ಕೊಟ್ಟಿಗೆಯ ಮಾಹಿತಿ, ಇವರ ಗೋಸೇವೆ ಮಾಹಿತಿಯನ್ನೆಲ್ಲವನ್ನು ಕೂಡ ಪಡೆಯುವ. ಸರ್ ನಮಸ್ತೆ.
ನಮಸ್ಕಾರ.
ಅಕ್ಕ ನಮಸ್ಕಾರ. ಈಗ ಗೋವಿನ ಬಗ್ಗೆ ಮಾತಾಡುವಂಥದ್ದು ತುಂಬಾ ಸುಲಭ. ಪ್ರಬಂಧ ಬರಿಬಹುದು, ಟಿವಿಯಲ್ಲಿ ಡಿಬೇಟ್ ಮಾಡಬಹುದು, ಪ್ರೆಸ್ ಮೀಟ್ಗಳನ್ನು ಮಾಡಬಹುದು. ಆದರೆ ಪ್ರಾಕ್ಟಿಕಲ್ ಆಗಿ ಅದನ್ನು ಸಾಕುವಂಥದ್ದು ಇದೆಯಲ್ಲ, ಅದು ದೊಡ್ಡ ಸಾಧನೆ ಅಂತ ನನ್ನ ಅಭಿಪ್ರಾಯ. ಆದರೆ ನೀವು ಗೋವಿನ ಬಗ್ಗೆ ವಿಶೇಷವಾಗಿರುವಂತಹ ಕಾಳಜಿ ಉಳ್ಳವರು, ಅದರ ಉಳಿವಿಗೋಸ್ಕರ ಕೆಲಸ ಮಾಡೋರು, ಅದರ ಜೊತೆ ಪ್ರಾಕ್ಟಿಕಲ್ ಆಗಿ ಮನೆಯಲ್ಲಿ ಸಾಕ್ತಾ ಇದ್ದೀರಿ. ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ವರ್ಷದಿಂದ ಈ ಕೊಟ್ಟಿಗೆಯಲ್ಲಿ ಗೋವುಗಳೆಲ್ಲ?
ಅಂದ್ರೆ ಈ ಕೊಟ್ಟಿಗೆಗೆ ಮತ್ತು ನಮ್ಮ ಮನೆಗೆ ಒಂದು 60-65 ವರ್ಷ ಆಗಿರಬಹುದು. ನನ್ನ ಅಜ್ಜ ದಿವಂಗತ ಬಡಕಿಲ ಗಣಪತಿ ಭಟ್ರು ಕಟ್ಟಿಸಿದ ಮನೆ ಮತ್ತೆ ಕೊಟ್ಟಿಗೆ ಇದು. ನನ್ನ ಬಾಲ್ಯದಿಂದಲೂ ಮೊದಲೇ ಈ ಕೊಟ್ಟಿಗೆ, ಎರಡು ಕೊಟ್ಟಿಗೆ ಇದೆ, ಹಟ್ಟಿ. ಈ ಎರಡು ಹಟ್ಟಿಯು ಪೂರ್ಣವಾಗಿತ್ತು. ಅಂದ್ರೆ ಎಮ್ಮೆಗಳಿದ್ವು ಅಂತೆ, ಗೋಣಗಳಿದ್ವು, ಗದ್ದೆ ಹೂಡುವ ಗೋಣಗಳು, ಕಂಬಳದ ಗೋಣಗಳಿದ್ವು, ಮತ್ತೆ ಹಸುಗಳು, ಹಾಲು ಕರೆಯುವ ಹಸುಗಳು, ಕರುಗಳು, ಹೀಗೆ ಸಂಪೂರ್ಣವಾಗಿ ಪೂರ್ತಿ ತುಂಬಿದ್ದಂತಹ ಕೊಟ್ಟಿಗೆ. ಆಗ ಮನೆಯೂ ಸಂಪೂರ್ಣವಾಗಿ ಜನಗಳಿಂದ ತುಂಬಿತ್ತು, ಕೊಟ್ಟಿಗೆಯೂ ಕೂಡ ತುಂಬಿತ್ತು ಆಗಿನ ಕಾಲದಲ್ಲಿ. ಆ ನಂತರದ ದಿನಗಳಲ್ಲಿ ತೋಟಗಳು, ಗದ್ದೆಗಳ ಸಂಖ್ಯೆ ಕಡಿಮೆ ಆಯಿತು, ನಮ್ಮದು ಗದ್ದೆಗಳೆಲ್ಲ ಹೋಯ್ತು. ನಂತರ ದನಗಳ ಸಂಖ್ಯೆ ಕೂಡ ಕಡಿಮೆ ಕಡಿಮೆ ಆಗ್ತಾ ಬಂತು. ನನ್ನ ಬಾಲ್ಯದಲ್ಲಿ ಒಂದು 6-7 ದನಗಳು, ಕರುಗಳು ಇತ್ತು.
ಬಾಲ್ಯದಲ್ಲಿ ಹಸುವನ್ನು ನಾವು ಸಂಬಂಧ ಹೇಳಿ ಕರಿತಾ ಇದ್ದೆವು. ಅಮ್ಮ ನಮಗೆ ಪರಿಚಯ ಮಾಡ್ತಾ ಇದ್ದದ್ದು ಹಾಗೆ, ಇದು ಮಗ ದೊಡ್ಡ ಅಜ್ಜಿ, ಇದು ಸಣ್ಣ ಅಜ್ಜಿ, ಪುಟ್ಟ ಅಜ್ಜಿ ಅಂತ ಆ ಕರುಗಳ ಅಜ್ಜಿಗಳನ್ನು ಕೂಡ ಸಂಬಂಧ ಹೇಳಿ ಆ ಸಂಬಂಧಗಳನ್ನು ನೆನಪಿಡುವಂತಹ ಪದ್ಧತಿ ಇಲ್ಲಿ ಇರ್ತಿತ್ತು. ನಂತರ ದಿನಗಳಲ್ಲಿ ದನಗಳ ಸಂಖ್ಯೆ ಕಡಿಮೆ ಆಯಿತು. ಮತ್ತೆ ನನ್ನ ಮಗನ ಹೆರಿಗೆಗೆ ಆಗುವಾಗ ಹಸುಗಳನ್ನು ಕೊಡಬೇಕಾಯ್ತು, ನಾವು ಇಲ್ಲಿ ಇಲ್ಲವಾಗಿತ್ತು, ಕೊಡಬೇಕಾಯ್ತು. ಮತ್ತೆ ಮಗ ದೊಡ್ಡವನಾಗ್ತಾ ಇದ್ದಾಗ ಅವನಿಗೆ ಮತ್ತೆ ಹಸುವಿನ ಆಸೆ ಹುಟ್ಲಿಕ್ಕೆ ಪ್ರಾರಂಭ ಅಂತ ಮತ್ತೆ ಆಸೆ. ಮತ್ತೆ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಆಯ್ತು ಮಗಂದು, ನಾನಿನ್ನು ಊಟ ಮಾಡಬೇಕಿದ್ರೆ ನನಗೆ ಹಟ್ಟಿಗೆ ಹಸು ಬರಬೇಕು ಅಂತ.
ಅಲ್ಲ.
ಹಾಗೆ ಬಂದಂತಹದ್ದು ಈ ಹಸು. ಇದು ಕೆಂಪಿ, ಮಲ್ನಾಡು ಗಿಡ್ಡ ತಳಿ. ತುಂಬಾ ನಮಗೆ ಹೀಗೆ ಸಾಕುವವರಿಗೆ ಸಾಧು ಸ್ವಭಾವ ಆದ್ರೂ ಕೂಡ ಹೊಸಬರು ಬಂದ ಕೂಡಲೇ ಹೀಗೆ ಆಕ್ರೋಶಕ್ಕೆ ಆಗ್ತದೆ. 4.5 ವರ್ಷ ಆಯ್ತು ಈ ಹಸುಗೆ. 2 ಕರುಗಳ ತಾಯಿ. ದಿವಸಕ್ಕೊಂದು 2 ಲೀಟರ್ ಹಸು ಅದು ಹಾಲಿದೆ ಅಷ್ಟೇ. ಈಗ ಅದರ ಹಾಲು ಅದರ ಕರುವಿಗೆ. ಗೌರಿ ಕರು 1 ವರ್ಷವೂ ಆಗ್ಲಿಲ್ಲ, ನಾಳೆ ಏಪ್ರಿಲಿಗೆ 1 ವರ್ಷ ಆಗುತ್ತೆ. ಒಂದು ಹಸುವನ್ನು ಸಾಕ್ತಾ ಇದ್ದೇವೆ ಅಂತ ಹೇಳುವುದಕ್ಕಿಂತ ಹೆಚ್ಚು ಪ್ರಾಯಶಃ ಈ ಭೂಮಿಯನ್ನು ಹಸು ಸಾಕ್ತಾ ಇದೆ ಅಂತ ಹೇಳೋದು ಸರಿಯಾದ ಶಬ್ದ ಅಂತ ನನಗೆ ಕಾಣ್ತದೆ.
ಅಲ್ಲ.
ಯಾಕಂದ್ರೆ ಎಷ್ಟೇ ಟೆನ್ಷನ್ ಅಲ್ಲಿ ಬಂದಾಗಲೂ ಕೂಡ ಒಮ್ಮೆಗೆ ಕೊಟ್ಟಿಗೆಗೆ ಬಂದು ಆ ಹಸು ನಕ್ಕಿತು ಅಂತ ಆದ್ರೆ ಆ ಎಲ್ಲ ಮಂಡೆ ಬಿಸಿಯನ್ನು ನಾವು ಕಳ್ಕೊಳ್ತೇವೆ.
ಅಲ್ಲ.
ಅದು ಒಂದು ತಾಯಿಯ ಸ್ಪರ್ಶ ಇದ್ದಾಗ, ತಾಯಿಯ ಗರ್ಭದಲ್ಲಿರುವಂತ ನೆಮ್ಮದಿ ಆ ಹಸುವಿನೊಟ್ಟಿಗೆ ಉಂಟು ಅಂತ ಹೇಳುದು ಅದು ಖಂಡಿತ. ಅದು ಒಮ್ಮೆಗೆ ನಮ್ಮನ್ನು ನಕ್ಕಿತು ಅಂತ ಆದ್ರೆ ಎಲ್ಲ ಮಂಡೆ ಬಿಸಿಯನ್ನು ಅದು ಮಾಯ ಮಾಡಿತು ಅಂತ ಹೇಳುವ ರೀತಿಯಲ್ಲಿ. ಮತ್ತೆ ಗೋರಕ್ಷಣೆ ಮಾಡಬೇಕು, ಗೋಗಳನ್ನು ಬೆಳೆಸಬೇಕು ಅಂತ ಭಾಷಣ ಮಾಡಿ ಗೊತ್ತಿತ್ತು. ಗೋಗಳನ್ನು ಸಾಕುವುದು ಇತ್ತೀಚೆಗೆಂದು ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಸಾಮಾಜಿಕ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಿದ್ದಾಗ ನನಗೆ ಮನೆಯಲ್ಲಿ ಹಟ್ಟಿಯಲ್ಲಿ ಅಂತ ಹೇಳುವ ಪರಿಚಯವೇ ಕಡಿಮೆ ಇರ್ತಿತ್ತು. ಈಗಂತೂ ಈ ಸಂಬಂಧಗಳು ಹೆಚ್ಚಾಗಿದೆ. ಮತ್ತೆ ಮಲೆನಾಡ ಗಿಡ್ಡ ಹಸುವಿಗೆ ಇರುವಂತಹ ಈ ಪ್ರೀತಿ, ಒಂದು ಅನ್ಯೋನ್ಯತೆ ಉಂಟಲ್ಲ, ಅದು ಈಗ ನಮ್ಮಲ್ಲಿ ಜೆರ್ಸಿ ಹಾಸ್ಟಿನ ಹಸುಗಳು ಇತ್ತು ಮೊದಲು, ಕ್ರಾಸ್ ಹಸುಗಳು ಇತ್ತು, ಅದಕ್ಕಿಲ್ಲ. ಅದು ತಿಂತದೆ, ಮತ್ತೆ ಅದು ಅಂಬ ಎನ್ನುವುದು ಅಂದ್ರೆ ಒಂದು ಅರಚಿದ ಹಾಗೆ. ಇದಾಗಲ್ಲ, ಇದು ಅಮ್ಮನನ್ನು ಮಕ್ಕಳು ಕರೆದ ರೀತಿಯಲ್ಲಿ. ಅದು ಅಂಬ ಅಂತ ಹೇಳುವಾಗಲೇ ಒಂದು ಮಕ್ಕಳು ಅಮ್ಮನನ್ನು ಕರೆದಂತಹ ಆ ಒಂದು ಪ್ರೀತಿ ಇರ್ತದೆ. ಮತ್ತೆ ನಾವು ಏನು ತಿನ್ನುವುದಿದ್ರು ಅದು ಕೇಳ್ತದೆ, ನಾವು ಎಲ್ಲಿಗೆ ಹೋಗುದಿದ್ರೆ ನನಗೆ ತಿನ್ಲಿಕ್ಕೆ ಕೊಡು ಅಂತ ಕೇಳ್ತದೆ. ಆ ಒಂದು ಅಂತ ಒಂದು ಅನ್ಯೋನ್ಯತೆಯ ಸ್ಪರ್ಶ ಅದು ಮಲೆನಾಡ ಗಿಡ್ಡದಲ್ಲಿದೆ.
ಕರೆಕ್ಟ್. ಈಗ ನಾನು ಬಂದದಕ್ಕೆ ಸ್ವಲ್ಪ ಕೋಪ ಬಂದಾಗಿದೆ.
ಯಾರಾದ್ರೂ ಹೊಸಬರು ಬಂದ ಕೂಡಲೇ ತುಂಬಾ ಆಕ್ರೋಶ ಆಗ್ತದೆ.
ಓಡಿಸು ಅಂತ ಹೇಳ್ತಿರ್ಬೋದು.
ಹೌದು ಹೌದು.
ಇಂಡೈರೆಕ್ಟ್ ಆಗಿ ನಿಮಗೆ ಅಲ್ಲ, ತಾಯಿ ಮಗಳು.
ಮತ್ತೆ ಈ ಒಂದು ಹಟ್ಟಿ ಅಂತ ಹೇಳುವುದು, ಈಗ ಮನೆಯಲ್ಲಿ ದೇವರ ಕೋಣೆ ಹೇಗಿದೆಯೋ ನಮ್ಮ ಹಿರಿಯರು ಆ ಹಟ್ಟಿಯನ್ನು ಕೂಡ ಒಂದು ದೇವರ ಕೋಣೆ ಅಂತ ಗ್ರಹಿಸಿದ್ದಾರೆ. ಉದಾಹರಣೆಗೆ ಇಲ್ಲಿ ಹಾಲು ಕರೆದು ಅಮ್ಮ ಇವತ್ತಿಗೂ ಒಂದು ಸರೋಳಿ ಎಲೆಯಲ್ಲಿ ಇಲ್ಲಿ ಕೊರಗಜ್ಜನಿಗೆ ಅಂತ ಇಡುವ ಕ್ರಮ ಇದೆ. ಮೊದಲೆಲ್ಲ ಕೊರಗಜ್ಜನಿಗೆ ಅಂತ ಇಲ್ಲ, ಕೊರಗತನಿಯನಿಗೆ ಅಂತ ಹೇಳುವ ಶಬ್ದ ಇತ್ತು. ಅದನ್ನು ಇಡುವಂತಹ ಪದ್ಧತಿ ಹಲವಾರು ವರ್ಷಗಳಿಂದ ಇದೆ. ಇಲ್ಲಿ ನಾವು ನೋಡಬಹುದು.
ಇದು ಕೊರಗಜ್ಜನ ಕರಿಗಂಧ. ಇದು ಹಲವು ವರ್ಷಗಳಿಂದ ಈ ಬೈಹುಲ್ಲಿನಲ್ಲಿ ಕರಿಗಂಧ ಮಾಡಿ ಇಲ್ಲಿ ಇಡುದು. ಗೋಶಾಲ ಮಿತ್ತರ್ಮೆಟ್ ಅಜ್ಜೆಗುಳ್ಳುಪೆ ಅಂತ ಅದು ಯಾರ ಮಾತಾದ್ರೂ ಹಾಗೆ ಅದು.
ಅಲ್ಲ.
ಇಲ್ಲಿ ಇಂಥದ್ದೊಂದು ಚರ್ಮ ಕಾಯಿಲೆ ಇದೆಯಲ್ಲ, ಕುತ್ತಿಗೆ ಭಾಗದಲ್ಲಿ ನಮಗೆ ಚರ್ಮ ಕಾಯಿಲೆ ಕಾಣ್ತದೆ. ಇದಕ್ಕೆ ಔಷಧಗಳು ಇಲ್ಲ ಅಂತ ಕೆಲವರು ಹೇಳ್ತಾರೆ, ಮತ್ತು ಅದಕ್ಕೆ ಅದರದ್ದೇ ಆದಂತಹ ಔಷಧ ಅಂತ ಇಲ್ಲ, ಅದು ಬೇರೆ ಬೇರೆ ರೋಗ ಅಂತ ಹೇಳುವವರು ಇದ್ದಾರೆ. ಆದ್ರೆ ಅದಕ್ಕೆ ಸರಿಯಾದ ಔಷಧ ಇದುವೆ. ಬೈಹುಲ್ಲಿನ ಕರಿ, ಅದನ್ನು ತೆಂಗಿನ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚುವುದು. ಇದಕ್ಕೆ ಇಡೀ ಮೈಯಲ್ಲಿತ್ತು. ಒಂದು ಕಾಲದಲ್ಲಿ ಫುಲ್ ಮೈಯಲ್ಲಿ ಚರ್ಮ ಕಾಯಿಲೆ ಇತ್ತು. ಈಗ ಇಲ್ಲ. ಇದಕ್ಕೆ ಕೆಲವು ದಿನಗಳಿಂದ ಹಚ್ಚುವುದು ಬಿಟ್ಟಿದೆ. ಹಾಗಾಗಿ ವಾಪಸ್ ಪ್ರಾರಂಭದ ಹಂತದಲ್ಲಿ ಉಂಟು. ಸ್ವಲ್ಪವೂ ಇಲ್ಲ. ಅದು ಸಂಪೂರ್ಣವಾಗಿ ಗುಣ ಆಗುವುದು ಈ ಕೊರಗಜ್ಜನ ಪ್ರಸಾದದಿಂದ, ಬೈಹುಲ್ಲಿನ ಕರಿಯಿಂದ. ಹಾಗೆ ಈ ಪ್ರಸಾದ ಅಂತ ಹೇಳುವುದು ಕೇವಲ ಅದು ಮೂಢನಂಬಿಕೆ ಅಲ್ಲ, ಇದರಲ್ಲಿ ವಿಜ್ಞಾನ ಇದೆ ಅಂತ.
ಒಂದು ತುಳುನಾಡಿನ ಸಾಮರಸ್ಯ ಅಂತ ಹೇಳ್ಬೋದು. ಎಷ್ಟೋ ಕಡೆಗಳಲ್ಲಿ ಒಂದೊಂದು ಸಮುದಾಯಕ್ಕೆ ಮಾತ್ರ ಒಂದೊಂದು ದೇವರು ಅನ್ನೋದಿದೆ. ಆದ್ರೆ ನಮ್ಮಲ್ಲಿ ನಾಗ, ಈ ರೀತಿ ಕೊರಗಜ್ಜ, ಈ ರೀತಿ ಬೇರೆ ಬೇರೆ ನಾವು ನಮ್ಮ ಸಂಸ್ಕೃತಿಯಲ್ಲಿ ಕೋಟಿ ಚೆನ್ನಯ ಎಲ್ಲ ಸಮುದಾಯದ ಆರಾಧನೆ ಮಾಡ್ತಿದಾರಲ್ಲ.
ಹೌದು ಹೌದು.
ಈಗ ನೀವು ಕಂಬಳದ ಬಗ್ಗೆ ಹೇಳಿದ್ರಿ, ಕಂಬಳದ ಕೋಣಗಳಿತ್ತು ಅಂತ. ನಿಮ್ಗೇನಾದ್ರು ನೆನಪಿದ್ಯಾ ಅದು?
ಇಲ್ಲ.
ಸಣ್ಣದಿರುವಾಗ?
ಇಲ್ಲ, ನನಗೆ ನೆನಪಿಲ್ಲ. ನನ್ನ ಚಿಕ್ಕಜ್ಜ, ತಂದೆ ಚಿಕ್ಕಪ್ಪ ಇಲ್ಲಿದ್ದಾರೆ, ಕೃಷ್ಣ ಭಟ್ರು ಅಂತ. ಅವರು ಕಂಬಳಕ್ಕೆ ಕೋಣೆಗಳನ್ನು ತಕೊಂಡು ಹೋಗ್ತಾ ಇದ್ರಂತೆ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ನೆನಪು ಬರುವಾಗಲೇ ಗದ್ದೆಗಳೆಲ್ಲ ಒಕ್ಕಲು ಪದ್ಧತಿಯಲ್ಲಿ ಹೋಗಿ ಆಗಿತ್ತು. ಹಾಗಾಗಿ ಇಲ್ಲಿ ಗೋಣೆಗಳನ್ನು ನಾನು ನೋಡಿದ್ದಿಲ್ಲ. ಆದ್ರೆ ಕಥೆಗಳನ್ನೆಲ್ಲ ಹೇಳ್ತಾ ಇದ್ರು.
ಅಲ್ಲ.
ಇಲ್ಲಿ ಒಡ್ಡಿದಗೆದ ತೋಡು ಅಂತ ಇದೆ, ಅಲ್ಲಿಗೆ ಅದನ್ನು ಸ್ನಾನಕ್ಕೆ ತಕೊಂಡು ಹೋಗುದು. ಹೋಗುವಾಗ ಚಿಕ್ಕ ಮಕ್ಕಳ ಕೈಯಲ್ಲಿಯೂ ಗೋಣ ಬರ್ತಿತ್ತು. ನೀರಲ್ಲಿ ಕೂತ ಮತ್ತೆ ಮತ್ತೆ ಮೇಲೆ ಬರ್ಲಿಕ್ಕೆ ಕೇಳ್ತಿರ್ಲಿಲ್ಲ ಅಂತ ಹೇಳುವಂತ ಆಗಿನ ಹಳ್ಳಿಯ ಸೊಗಡನ್ನೆಲ್ಲ ತಂದೆ ಚಿಕ್ಕಪ್ಪಂದ್ರೆಲ್ಲ ನಮಗೆ ಕಥೆಯ ರೂಪದಲ್ಲಿ ಹೇಳಿ ನಾವು ಅದನ್ನು ಕಂಡದ್ದಿದೆ.
ಅಲ್ಲ.
ಆದ್ರೆ ಈಗಿನ ಪೀಳಿಗೆಗೆ ಅದು ಕೂಡ ಇಲ್ಲದಾಯ್ತು.
Correct correct. ಈಗ ನೀವು ಸುಮಾರು ವರ್ಷಗಳ ಕಾಲ ಗೋವಿನ ರಕ್ಷಣೆ ಇಂಥದ್ದು ಕೆಲಸ ಎಲ್ಲ ಮಾಡಿದ್ದೀರಿ. ಈಗ ಇದ್ರಲ್ಲಿ ಎರಡು ಪಾರ್ಟ್ ಇರ್ತದೆ ಎಷ್ಟೋ ಬಾರಿ. ಈಗ ಗೋವನ್ನು ಯಾರೋ ಸಾಗಿಸ್ತಾರೆ, ಅದು ಯಾವ್ದೋ ಹಬ್ಬಗಳು ಬರುವಾಗ ಅದು ಕಟ್ಟಿಂಗೋಸ್ಕರ ಸಾಗಿಸ್ತಾರೆ. ಆದ್ರೆ ಆ ಗೋವನ್ನು ಸಾಕುವಂತದ್ದು ಸುಮಾರೊಂದು 99% ಅಂತ ಹೇಳ್ಬೋದು ಹಿಂದೂಗಳಿಗೆ. ಆ ಹಿಂದೂಗಳು ಎಷ್ಟೋ ಬಾರಿ ಇವರಿಗೆ ಕೊಡ್ತಾರೆ ದುಡ್ಡಿನ ಆಸೆಗೋಸ್ಕರ. ಅವರಲ್ಲಿ ಜಾಗೃತಿ ಬರದೆ ಈ ಗೋ ಹತ್ಯೆ ನಿಲ್ತದೆ ನಿಮ್ಗೆ ಅನ್ಸತ್ತಾ?
ಖಂಡಿತ ಇಲ್ಲ. ಯಾಕಂದ್ರೆ ಈಗ ಗೋ ಸಾಕುವುದು ಅಂತ ಹೇಳುವುದು ಸುಲಭ, ಅದಕ್ಕೆ ಬರುವಂತಹ ಸಮಸ್ಯೆ ಅದು ಅನುಭವಿಸಿದವನಿಗೆ ಗೊತ್ತು ಅಂತ. ಅಷ್ಟು ಸುಲಭ ಇಲ್ಲ. ಈಗ ನಮಗೆ ಒಂದೆರಡನ್ನು ಸಾಕುವುದೇ ಆ ಹೊತ್ತಿಗೆ ಹುಲ್ಲಾಕ್ಲಿಲ್ಲ ಅಂದ್ರೆ ಟೆನ್ಷನ್ ಶುರು ಆಗ್ತದೆ. ಹಾಗಾದ್ರೆ 50-100 ಸಾಕುವವರಿಗೆ ಹೇಗೆ ಅಂತ ಹೇಳುದು ಹೌದು. ಈಗ ಗಂಡು ಕರು ಹುಟ್ಟಿದ್ರೆ ಏನು ಮಾಡುವುದು, ಅಥವಾ ಹಾಲು ಬತ್ತಿದ ಗೊಡ್ಡು ಹಸುವನ್ನು ಏನು ಮಾಡುವುದು? Question mark. ಭಾಷಣದಲ್ಲಿ ಹೇಳಬಹುದು, ನಿಮ್ಮ ತಂದೆ ತಾಯಿಯನ್ನಾದ್ರೆ ನೀವು ಮಾಡ್ತೀರಾ ಅಂತ. ತಂದೆ ತಾಯಿ ಇಬ್ರು ಇರುವುದು, ಗೋವು ಹಾಗಲ್ಲ, ಹಟ್ಟಿ ತುಂಬಾ ಇರ್ತದೆ. ಅದು ಭಾಷಣಗಾರನಿಗೆ ಭಾಷಣದಲ್ಲಿ ಹೇಳಲಿಕ್ಕೆ ಸುಲಭವೇ ಹೊರತು ಅದನ್ನು ಅನುಭವಿಸುವಾಗ ಪ್ರಾಕ್ಟಿಕಲ್ಗೆ ತುಂಬಾ ವ್ಯತ್ಯಾಸ ಇದೆ. ಆದರೆ ಅದಕ್ಕೊಂದು ದಾರಿ ಇದೆ. ಪ್ರತಿ ಗ್ರಾಮದಲ್ಲಿಯೂ ಕನಿಷ್ಠ 20 ಎಕರೆ ಗೋಮಾಳ ಅಂತ ಇತ್ತು ಮೊದಲಿಂದಲೇ ಇಟ್ಟದ್ದು. ಅದನ್ನು ಮನೆ ನಿವೇಶನಕ್ಕಾಗಲಿ ಇದಕ್ಕೆ ಯಾವುದಕ್ಕೂ ಕೊಡುವ ಹಾಗಿಲ್ಲ. ಆದರೆ ಎಲ್ಲವೂ ಅಕ್ರಮಗೊಂಡಿದೆ.
ಅಕ್ರಮಗೊಂಡು ಕೆಲವರು ಸಕ್ರಮ ಅಂತ ಗ್ರಹಿಸಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಗೋಮಾಳದ ಜಾಗವನ್ನು ಬೇರೆದಕ್ಕೆ ಕೊಡಬಾರದು ಅಂತ. ಉದಾಹರಣೆಗೆ ನಮ್ಮ ಗ್ರಾಮದಲ್ಲಿ 14 ಎಕರೆ 56 ಸೆಂಟ್ ಜಾಗ ಇದೆ. ಎಲ್ಲೆಲ್ಲಿ ಅವರು ಬಂದು ಮನೆ ಕಟ್ಟಿ ಕೂತಿದ್ದಾರೆ. 13 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಮತ್ತೆ ಗೋಮಾಳದ ಜಾಗ ಗೋಗಳಿಗೆ ಬೇಕು ಅಂತ. ಆದ್ರೆ ಅದನ್ನು ಕಂಡುಕೊಳ್ಳುವವರು ಇಲ್ಲ. ಅಂತ ಹೋರಾಟಗಳಾದ್ರೆ, ಗೋಮಾಳದ ಜಾಗ ಗೋಗಳಿಗೆ ಮೀಸಲಾದ್ರೆ ಖಂಡಿತವಾಗಿಯೂ ಕಷ್ಟ ಇಲ್ಲ ಅಂತ ಗೋಗಳನ್ನು ಸಾಕುವುದು.
ಅಲ್ವಾ?
ಅಲ್ಲಿ ಒಂದು ಗೋಶಾಲೆ ಮಾಡಬಹುದು. ಗೋಶಾಲೆ ಮಾಡುವ ಮನಸ್ಥಿತಿಯವರು ತುಂಬಾ ಜನ ಇದ್ದಾರೆ, ಜಾಗದ ಕೊರತೆ ಇದೆ.
ಅಲ್ವಾ?
ಹಾಗಾಗಿ ಖಂಡಿತವಾಗಿಯೂ ಮಾಡಬಹುದು.
ಹಾ ಹಾ ಹಾ.
ಈಗ ನಮ್ಮಲ್ಲಿ ಕೇಳಿಕೊಂಡು ಬಂದವರು ಇದ್ರು, ನಾವು ಗೋಶಾಲೆ ಮಾಡ್ತೇವೆ, ಜಾಗ ಜಾಗ ಅದು ಇನ್ನು ಕೂಡ ಅಕ್ರಮ ವ್ಯವಸ್ಥೆಯಿಂದ ಹೊರಗೆ ಬರಲಿಲ್ಲ.
Correct correct. ಗೋವಿಗೆ ಸಂಬಂಧಿಸಿರುವ ಒಂದಷ್ಟು ಸಂಗತಿಗಳನ್ನು ಹೇಳಿದ್ರಿ. ಒಟ್ಟಾರೆಯಾಗಿ ಇವತ್ತು ನಮ್ಮ ಚಾನಲ್ ಅಲ್ಲಿ ಈ ಕೃಷಿಯ ವಿಷಯಗಳು ಇಂಥದ್ದೆಲ್ಲ ತುಂಬಾ ಜನ ವೀಕ್ಷಣೆ ಮಾಡ್ತಾರೆ. ಆ ರೀತಿಯೊಂದು ಗೋ ಪ್ರೇಮಿಗಳಿಗೆ ಅಥವಾ ಗೋವಿನ ಬಗ್ಗೆ ಆಸಕ್ತಿ ಇರುವವರಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀರಿ?
ಅಂದ್ರೆ ಮನುಷ್ಯ ಗೋ ಆಧಾರಿತವಾಗಿ ಇರುವುದು. ಯಾವ ಒಂದು ವ್ಯವಸ್ಥೆಯೊಳಗಿರುವ ವ್ಯಕ್ತಿ ಆದ್ರೂ ಕೂಡ ಗೋ ಆಧಾರಿತವಾಗಿ ನಾನು ಇಲ್ಲ ಅಂತ ಹೇಳುವಾಗಿಲ್ಲ. ಅವ ಹಾಲು, ಬೆಣ್ಣೆ, ಮೊಸರು, ತುಪ್ಪ ಯಾವ್ದಾದ್ರು ಒಂದು ತಿನ್ನಲೇಬೇಕು ಗೋವಿಂದ. ಆದ್ರೆ ನಾವು ಗೋವಿಂದ ಎಲ್ಲವನ್ನು ಪಡಿತೇವೆ, ನಾವು ನಮ್ಮ ಜೀವನದಲ್ಲಿ ಗೋವಿಗೆ ಏನು ಕೊಡ್ತೇವೆ ಅಂತ ಕೇಳಿದ್ರೆ ಶೂನ್ಯ ಅಂತ ಉತ್ತರ ಬರ್ತಾ ಉಂಟು ಇತ್ತೀಚಿನ ದಿನಗಳಲ್ಲಿ. ಹವ್ಯಾಸ ವ್ಯಕ್ತಿಗಳಿಗೆ ಬೇರೆ ಬೇರೆ ರೀತಿ ಇದ್ದಿದೆ. ಮನೆಯೊಳಗೆ ನಾಯಿ ಸಾಕುವವರಿದ್ದಾರೆ, ಹೆಂಡತಿ ಮಕ್ಕಳಿಂದ ಹೆಚ್ಚು ಮನೆಯೊಳಗೆ ನಾಯಿಗೆ ಬೆಡ್ ಮಾಡಿ ಮಲಗಿಸುವವರಿದ್ದಾರೆ. ಆದ್ರೆ ಗೋವಿಗೆ ಆ ಸ್ಥಾನಮಾನ ಯಾಕೆ ಸಿಕ್ಕಲಿಲ್ಲ? ಗೋವನ್ನು ನಾವು ತಾಯಿ ಅಂತ ಕಂಡುಕೊಂಡಿದ್ದೇವೆ, ಕಾಮಧೇನು ಸ್ವರೂಪ ಅಂತ ಹೇಳ್ತೇವೆ ಬಿಟ್ರೆ ಆ ಸ್ಥಾನಮಾನ ಗೋವಿಗೆ ಕೊಡ್ಲಿಲ್ಲ. ಹೇಳುವಾಗ ಹೇಳ್ತಾರೆ ನಮಗೆ ಸಾಕ್ಲಿಕ್ಕೆ ಅಷ್ಟು ಸುಲಭ ಇಲ್ಲ, ಅದಕ್ಕೆ ಫುಡ್ ಹೆಚ್ಚು ಬೇಕು ಅಂತ. ಅದು ಈ ವಿದೇಶಿ ತಳಿಗಳನ್ನು ನೋಡಿ ಹೇಳುವಂತದ್ದು. ಈಗ ಆ ಜೆರ್ಸಿ ಹಾಸ್ಟಿನ ಹಸುಗಳನ್ನು ನೋಡಿದರೆ ಅದಕ್ಕೆ ತಿನ್ಲಿಕ್ಕೆ ಅಷ್ಟಷ್ಟು ಬೇಕು. ಅದಕ್ಕೆ ಕೆಲವು ಹಿಂಡಿಗಳಾಗುವುದಿಲ್ಲ, ಕೆಲವು ಹಿಂಡಿ ಹಾಕಿದ್ರೆ ರೋಗ ಬರ್ಲಿಕ್ಕಾಯ್ತು, ಕೆಚ್ಚಲು ಬಾವು ಬರುವುದು, ಇಂಥದ್ದೆಲ್ಲ. ಆದ್ರೆ ಈ ಮಲೆನಾಡು ಗಿಡ್ಡವನ್ನು ಸಾಕುವುದು ನಮಗೆ ಊಟ ಮಾಡಿ ಉಳಿದ ಅನ್ನವೇ ಸಾಕಾಗ್ತದೆ ಅಂತ. ನಮ್ಮ ಮನೆಯಲ್ಲಿ ಈಗ ಮೊದಲೆಲ್ಲ ಮುಷ್ಟಿ ಅಕ್ಕಿ ಯೋಜನೆ ಅಂತ ಇತ್ತು ಕೆಲವು ಕಡೆಗಳಲ್ಲಿ. ಮುಷ್ಟಿ ಅಕ್ಕಿ ಇಟ್ಟು ಗೋಶಾಲೆಗೆ ಕೊಡುವುದು ಅಥವಾ ವೇದ ಪಾಠಶಾಲೆಗಳಿಗೆ ಕೊಡುವುದು. ಅದೇ ಮುಷ್ಟಿ ಅಕ್ಕಿ ಯೋಜನೆಯನ್ನು ನಮ್ಮ ಮನೆಯ ಹಸುವಿಗೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ನಮ್ಮ ಪ್ರಶ್ನೆ. ಒಂದು ಮುಷ್ಟಿ ಅಕ್ಕಿ ಅನ್ನ ಬೇಕಾದದಕ್ಕೆ ಅದನ್ನು ಕೊಟ್ಟರೆ ಸಂತೋಷದಿಂದ ಊಟ ಮಾಡ್ತದೆ ಅಂತ. ನಾವು ತಿನ್ನುವುದನ್ನು ನಮ್ಮ ಜೊತೆಗಾರ ಆಗಿ ತಿಂತದೆ. ಮತ್ತೆ ಒಂದು ಸ್ವಲ್ಪ ಹುಲ್ಲು ಎಲ್ಲಿಯೂ ಬೆಳೀತದೆ, ಅಥವಾ ಅದು ಬಿಟ್ರೆ ಮೇದುಕೊಂಡು ಬರ್ತದೆ. ಅದು ನಮ್ಮಿಂದ ಹೆಚ್ಚನ್ನು ಯಾವುದನ್ನು ಅಪೇಕ್ಷೆ ಮಾಡುವುದಿಲ್ಲ. ಆದ್ರೆ ಅದು ಕೊಡುವಾಗ ಮಿತಿಯಿಲ್ಲದೆ ನಮಗೆ ಕೊಡ್ತಾ ಉಂಟು, ನಾವು ಅದನ್ನು ಪಡೆದುಕೊಳ್ಳುವಲ್ಲಿ ಸೋತಿದ್ದೇವೆ. ಹಾಗೆ ಮನೆಯಲ್ಲಿ ಒಂದು ಸಣ್ಣ ಜಾಗ ಇರುವವರು ಕೂಡ ಖಂಡಿತವಾಗಿ ಇದನ್ನು ಸಾಕಬಹುದು. ಅದು ನಮಗೆ ಯಾವತ್ತೂ ಉಪದ್ರ ಆಗುದಿಲ್ಲ. ಅದು ನಮಗೆ ಉಪದ್ರ ಕೊಟ್ಟದ್ದೇ ಇಲ್ಲ. ಮನುಷ್ಯನೇ ಹಸುವಿಗೆ ಉಪದ್ರ ಕೊಟ್ಟದ್ದು ಬಿಟ್ರೆ ಹಸು ನಾವು ಕೊಟ್ಟದ್ದನ್ನು ತಿಂದುಕೊಂಡು ಸಂತೋಷದಲ್ಲಿರುತ್ತದೆ. ಅದನ್ನು ನಾವು ಕಂಡುಕೊಳ್ಳುವಲ್ಲಿ ಸೋತಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಈ ಮಲೆನಾಡು ಗಿಡ್ಡ ಅಥವಾ ಭಾರತೀಯ ದೇಶಿ ತಳಿಗಳು ತುಂಬಾ ಇದ್ದಾವೆ. ಅದನ್ನು ಸಾಕಲಿಕ್ಕೆ ನಾವು ಹೊರಟ್ರೆ ಈಗ ಯಾವುದೇ ಒಂದು ಕೆಲಸಗಳು ಅದು ಹುಚ್ಚಾಗಬೇಕು ಪ್ರಾರಂಭಕ್ಕೆ ಮನುಷ್ಯನಿಗೆ. ಅದು ಹುಚ್ಚಾದಾಗ ಆ ಹವ್ಯಾಸಕ್ಕೊಂದು ರಸ ಬರುವಂತದ್ದು. ಹಾಗೆ ಹಸು ಗೋ ಸಾಕಣೆ ಕೂಡ ಆ ಗೋವಿನೊಟ್ಟಿಗೆ ನಾವು ಬೆರೆಯುವುದಕ್ಕೆ ಪ್ರಾರಂಭ ಮಾಡಿದ್ರೆ ಅದೊಂದು ಹುಚ್ಚಾಗ್ತದೆ, ಅದು ನಮ್ಮ ಮನೆಯ ಮೆಂಬರ್ ಆಗ್ತದೆ. ಅದಾದಾಗ ನಮಗೆ ಮತ್ತೆ ನಮಗೆ ಸಮಯ ಇಲ್ಲ, ಮೇವಿಲ್ಲ, ಅದೆಲ್ಲ ಗೋಚರ ಆಗುದಿಲ್ಲ. ನಮ್ಮ ಕೈಯಲ್ಲಿ ಅದು ನಡೆಸಿಕೊಂಡು ಹೋಗ್ತದೆ.
ಹಾಗೆ ಗೋಸೇವೆ ಅಂತ ಹೇಳುವುದು ಅದು ಹಿರಿಯರ ಸೇವೆಗೆ ಸಮಾನ, ತಾಯಿ ಭಾರತೀಯ ಸೇವೆಗೆ ಸಮಾನ. ಅದು ಪ್ರತಿಯೊಬ್ಬರು ಕೂಡ ಮಾಡಬೇಕಾದಂತಹ ಕೆಲಸ. ತುಂಬಾ ತೃಪ್ತಿ ಇದೆ, ಮಾನಸಿಕ ನೆಮ್ಮದಿ ಇದೆ. ಅದು ಕಂಡುಕೊಳ್ಳುವವನಿಗೆ, ಬೆಲ್ಲ ತಿಂದವನಿಗೆ ಅಲ್ವಾ ರುಚಿ ಏನು ಅಂತ ಗೊತ್ತಾಗುದು. ಹಾಗಾಗಿ ಹಸುವಿನ ಸೇವೆ ಮಾಡಿದವರಿಗೆ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ. ನಾವು ಅದರ ರುಚಿಯನ್ನು ಉಣ್ತಾ ಇದ್ದೇವೆ, ನೀವು ವೀಕ್ಷಕರು ಕೂಡ ಅದನ್ನು ಉಣಬೇಕು ಅಂತ ನಾನು ಕೇಳಿಕೊಳ್ಳುವುದು. ಒಂದು ಸಣ್ಣ ಹಿತ್ತಿಲ ಜಾಗ ಉಂಟು ಅಂತಾದ್ರೆ ಪುಟ್ಟ ಒಂದು ಹಸುವನ್ನು ಖಂಡಿತವಾಗಿಯೂ ಬೆಳೆಸಬಹುದು.
ಓಕೆ ಸರ್, ಒಂದು ಅತ್ಯುತ್ತಮವಾಗಿರುವಂತಹ ಮಾಹಿತಿಯನ್ನು ಕೊಡ್ತೀರಿ ಗೋಸೇವೆ ಬಗ್ಗೆ. ನಿಮಗೆ ಧನ್ಯವಾದಗಳು.
ವಂದನೆ.